ರಾಗ- ಸಾರಮತಿ. ಕುಂತಿ ಸಾರವತ್ತಾದ ಮತಿ ಉಳ್ಳವಳೆ. ಸಿರಿಯ ಹೇಳ್ವರೇ ಹಸ್ತಿನಾಪುರದರಸುಗಳ ಸಂತಾನ, ಶೌರ್ಯದ ಪರಿಯನೋಳ್ಪರೆ ಶಕ್ರ ಸೂರ್ಯರ ತೇಜಕ್ಕೆ ಉರೆ ಮಿಗಿಲು. ತಿರಿದ ಕೂಳನು ತಾಯಿ ಹಸುಗೆಯಲಿ ಎರಡು ಭಾಗವ ಮಾಡಿ ಮಕ್ಕಳ ಹೊರೆದಳು. ಇನ್ನುಳಿದವರ ಪಾಡೇನು ಅರಸ ಕೇಳೆಂದ.
ಸುಪ್ರಭಾತ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪದ್ಯಗಳು 5 ಮತ್ತು 6. ಇಲ್ಲಿ ಪಾಂಡವರು ಏಕಚಕ್ರ ನಗರದಲ್ಲಿ ಬಂದು ಒಂದು ರೀತಿಯಲ್ಲಿ ನೆಲೆ ಆದದ್ದನ್ನು ಹೇಳಿದ ಕವಿ ಈಗ ಅವರು ಹೇಗಿದ್ದವರು, ಹೇಗೆ ಇರಬೇಕಾದವರು, ಹೇಗಿದ್ದಾರೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಕಳಕಳಿಯ ಮಾತನ್ನು ಹೇಳಿದ್ದಾನೆ. ಸಿರಿಯ ಹೇಳ್ವರೆ ಹಸ್ತಿನಾಪುರದ ಅರಸುಗಳ ಸಂತಾನ. ಇದು ವಿಧಿಯ ಲೀಲಾ ಚಾತುರ್ಯ. ಏಕಚಕ್ರ ನಗರದಂತಹ ಒಂದು ಸಣ್ಣ ಪಟ್ಟಣದಲ್ಲಿ ರಹಸ್ಯವಾಗಿ ಮಾರುವೇಷದಲ್ಲಿ ಜೀವನವನ್ನು ನಡೆಸ್ತಾ ಇರುವಂಥ ಪಾಂಡವರ ಪ್ರಸಂಗ ಎಷ್ಟು ವಿಚಿತ್ರವಾಗಿದೆ. ಏನೂ ಇಲ್ಲದ ಸಾಧಾರಣರೇ ಇವರು. ಸಿರಿಯ ಹೇಳ್ವರೆ ಹಸ್ತಿನಾಪುರದ ಅರಸುಗಳ ಸಂತಾನ. ಇವರ ಸಂಪತ್ತನ್ನು ನೋಡೋದಾದರೆ ಇವರು ಹಸ್ತಿನಾಪುರದಂಥ ವೈಭವದ ಅರಸರ ಸಂತತಿ. ಇವರ ಶ್ರೀಮಂತಿಕೆಗೆ ಏನೇನೂ ಕೊರತೆ ಇಲ್ಲ. ಇನ್ನು ಇವರ ಧೈರ್ಯ, ಶೌರ್ಯ, ಸಾಹಸ, ಪರಾಕ್ರಮಗಳನ್ನು ದೃಷ್ಟಿಸಿದರೆ ಶಕ್ರ ಸೂರ್ಯರ ತೇಜಕ್ಕೆ ಉರೆ ಮಿಗಿಲು. ಇಂದ್ರ, ಸೂರ್ಯ ಇವರ ತೇಜಸ್ಸಿಗಿಂತಲೂ ಹೆಚ್ಚಿನ ತೇಜೋವಂತರು ಅನ್ನಬಹುದು. ಅಂಥವರು ಇವತ್ತು ಸಾಮಾನ್ಯರಲ್ಲಿ ಸಾಮಾನ್ಯರ ಹಾಗೆ ಛದ್ಮವೇಷದಿಂದ ಬದುಕುತ್ತಾ ಭಿಕ್ಷಾಟನೆಯಿಂದ ಹೊಟ್ಟೆ ಹೊರೆಯುತ್ತಿದ್ದಾರೆ. ಇದೆಂಥ ವಿಧಿ!
ಆ ಭಿಕ್ಷಾರ್ಜನೆಯನ್ನು ಇವರ ತಾಯಿ ಹಸುಗೆಯಲಿ ಎರಡು ಭಾಗವ ಮಾಡಿ, ಹಸುಗೆ ಅಂದರೆ ಭಾಗ ಎಂದು ಅರ್ಥವಿದೆ, ವಿವೇಕ ಅಂತಲೂ ಅರ್ಥವಿದೆ. ಕುಂತಿದೇವಿ ಸ್ವತಃ ತನ್ನ ಕೈಗಳಿಂದ ಹಸುಗೆಯಲ್ಲಿ ಅಂದರೆ ವಿವೇಕದಲ್ಲಿ ತಂದ ಭಿಕ್ಷಾ ಅನ್ನವನ್ನು ಎರಡು ಭಾಗ ಮಾಡಿ ತನ್ನದೇ ಮಕ್ಕಳಿಗೆ ತಾನೇ ತಾರತಮ್ಯ ಮಾಡುತ್ತಿರುವ ಹಾಗೆ ಕಾಣಿಸಿದರೂ ಹಂಚಿಕೆಯಲ್ಲಿ ಸಮತೆಯನ್ನು ಸಾಧಿಸುತ್ತಾ ಜೀವನ ನಡೆಸಿದ್ದಾರೆ. ಇಲ್ಲಿ ಸಮತೆ ಅಂದರೆ ಏನು? ಏರುಪೇರಾದ ಹಂಚಿಕೆಯನ್ನು ಸಮತೆ ಅಂತ ಕರೆಯೋದು ಹೇಗೆ? ಇಲ್ಲಿ ಹಾಗೆ ಆಗಿದೆಯಲ್ಲ. ಇರುವ ಪದಾರ್ಥದಲ್ಲಿ ಎರಡು ಭಾಗ ಮಾಡಿ ಒಂದು ಭಾಗವನ್ನು ಭೀಮ ಭಾಗವನ್ನು ಭೀಮನಿಗೆ ಕೊಟ್ಟು ಇನ್ನೊಂದು ಭಾಗವನ್ನು ಮತ್ತು 5 ಜನ ಊಟ ಮಾಡ್ತಾರೆ ಅಂದರೆ ಇದನ್ನು ಸಮತೆ ಅಂತ ಕರೆಯೋದು ಹೇಗೆ? DVಜಿಯವರು ಇದನ್ನು ಸ್ವಾರಸ್ಯವಾಗಿ ಹೇಳಿದ್ದಾರೆ. ಆನೆಗೆ 40 ಪೌಂಡ್ ಆಹಾರ, ಹಸುವಿಗೆ 4 ಪೌಂಡ್ ಆಹಾರ. ಸಮತೆ ಅಂದರೆ ಈ ಎರಡನ್ನೂ ಕೂಡಿ 44 ಪೌಂಡನ್ನು ಸಮವಾಗಿ ಆನೆಗೆ ಹಸುವಿಗೆ ಹಂಚಿದರೆ 22 22 ಪೌಂಡು. ಆನೆಗೆ ಅರ್ಧ ಹೊಟ್ಟೆ, ಹಸುವಿಗೆ ಅಜೀರ್ಣ. ಇದೆಲ್ಲ ಸಮತೆ. ಸಮತೆ ಅಂದರೆ ಅವರವರ ಯೋಗ್ಯತೆಗೆ ತಕ್ಕಂತೆ ಸಂತೃಪ್ತಿ ತರುವುದೇ ಸಮತೆ. ಇದನ್ನು ಪಾಠ ಹೇಳುವಾಗ ವಿದ್ಯಾರ್ಥಿಗಳಿಗೆ ಸಿಗಬೇಕಾದ ಉಪಲಾಭ ಅನ್ನುವ ದೃಷ್ಟಿಯಿಂದ ಈ ಹೆಚ್ಚಿನ ಮಾತನ್ನು ಇಲ್ಲಿ ಆಡಿದ್ದೀನಿ. ಇಂಥ ಸುವಿಖ್ಯಾತಿಯ ರಾಜವಂಶದ ಪಾಡೇ ಹೀಗಾಗಿರುವುದಾದರೆ ಇನ್ನು ನಮ್ಮ ನಿಮ್ಮಂಥವ ಉಳಿದವರ ಪಾಡೇನು ಎಂದು ಕವಿ ವಿಧಿಯ ವಿಕಟತೆಯನ್ನು ಪಾಂಡವರನ್ನು ಕುರಿತ ಸಹಾನುಭೂತಿಯನ್ನು ಪ್ರಕಟ ಮಾಡಿದ್ದಾನೆ ಈ ಪದ್ಯದಲ್ಲಿ. ಮುಂದೆ 6ನೇ ಪದ್ಯದಲ್ಲಿ ಏನು ಹೇಳ್ತಾರೆ? ಅವರ ನಿತ್ಯ ಜೀವನವನ್ನು ನಿರ್ವಹಣೆ ಮಾಡುವಂಥ ರೀತಿಯನ್ನು ಹೇಳ್ತಾನೆ ಕವಿ. ಅದನ್ನು ಕೇಳೋಣ.
ರಾಗ ಉದಯ ರವಿಚಂದ್ರಿಕೆ. ಉದಯ ಕಾಲದ ಆಹ್ನಿಕ ಮುಂತಾದ ಕಾರ್ಯಕ್ರಮಗಳು. ಉದಯವಾಗದ ಮುನ್ನ ಸುಬ್ರಾಹ್ಮ್ಯದ ಮುಹೂರ್ತದಲ್ಲಿ ಎದ್ದು ಜನನಿಯ ಪದಯುಗಕ್ಕೆ ಅಭಿನಮಿಸಿ ಸಂಧ್ಯಾಮಠಕ್ಕೆ ನಡೆತಂದು ವಿದಿತ ಸಂಧ್ಯೋಪಾಸ್ಥೆ ಜಪ ನಿಯಮದ ಪುರಾಣ ಶ್ರವಣ ಮಧ್ಯಾಹ್ನದಲ್ಲಿ ಭಿಕ್ಷಾಟನಗಳಿವರಿಗೆ ನಿತ್ಯ ವಿಧಿ ಎಂದು.
ಈ ಪದ್ಯದಲ್ಲಿ ಪಾಂಡವರು ಏನು ಮಾಡ್ತಾ ಇದ್ದಾರೆ? ಉದಯವಾಗದ ಮುನ್ನ ಸುಬ್ರಾಹ್ಮ್ಯದ ಮುಹೂರ್ತದಲ್ಲಿ ಎದ್ದು ಜನನಿಯ ಪದಯುಗಕ್ಕೆ ಅಭಿನಮಿಸಿ ಹೀಗೆ ಮುಂದಿನ ಚರ್ಯಗಳಿಂದ ನಡೆಸ್ತಾರೆ. ಹೇಗಪ್ಪ ಅಂದರೆ, ಸೂರ್ಯೋದಯವಾಗುವುದಕ್ಕೆ ಮುಂಚೆಯೇ ಸುಬ್ರಾಹ್ಮ್ಯದ ಮುಹೂರ್ತದಲ್ಲಿ ಎಲ್ಲರೂ ಹೇಳ್ತಾಯಿದ್ರು. ಸುಬ್ರಾಹ್ಮ್ಯದ ಮುಹೂರ್ತ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ. ಇದು ಸರಾಸರಿ ಬೆಳಗಿನ 4, 4:30 ಸಮಯದಲ್ಲಿ ಮೂಡುವಂಥ ಮುಹೂರ್ತ. ಆಧ್ಯಾತ್ಮಿಕ, ಧಾರ್ಮಿಕ, ಬೌದ್ಧಿಕ ಕೆಲಸಗಳಿಗೆ ಅತ್ಯುತ್ಕೃಷ್ಟವಾದ ಸಮಯ ಈ ಮುಹೂರ್ತ. ಈ ಮುಹೂರ್ತದಲ್ಲಿ ಮಾಡಿದ ಯಾವುದೇ ಕೆಲಸವಾಗಲಿ, ಅಧ್ಯಯನವಾಗಲಿ, ಸಾಧನೆಯಾಗಲಿ ಪೂರ್ಣ ಪ್ರಮಾಣದಲ್ಲಿ ಫಲಿಸುತ್ತದೆ ಅನ್ನುವುದು ನಮ್ಮ ನಂಬಿಕೆಯೂ ಹೌದು. ಇತ್ತೀಚೆಗೆ ವಿಜ್ಞಾನ ಸಾಧನೆ ಮಾಡಿ ಸಂಶೋಧನೆ ಮಾಡಿ ತೋರಿಸಿರುವುದು ಹೌದು. ಇದು ನಮ್ಮ ಸಮಾಜದ ಪಾರಂಪರಿಕ ಪದ್ಧತಿ. ಇತ್ತೀಚೆಗೆ ಇದು ಮಾಯಾಗಿದೆ ಅನ್ನುವ ದುರಂತ ಬೇರೆಯ ಮಾತು. ಆದರೆ ಇದೊಂದು ಮೌಲಿಕ ಸಂಗತಿ ಆಗಿದ್ದು ತಿಳಿದುಕೊಳ್ಳುವುದಕ್ಕೆ ಪ್ರಯೋಜನಕಾರಿ. ಪಾಂಡವರು ಸೂರ್ಯೋದಯ ಆಗುವುದಕ್ಕೆ ಮೊದಲೇ ಶ್ರೇಷ್ಠವಾದ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ತಾಯಿಯ ಪಾದಗಳಿಗೆ ನಮಸ್ಕಾರ ಮಾಡಿ ಸಂಧ್ಯಾ ವಿಧಿಗಳನ್ನು ನಿರ್ವಹಿಸುವುದಕ್ಕೋಸ್ಕರ ಏರ್ಪಾಟು ಮಾಡಿದ್ದಂಥ ಸಂಧ್ಯಾ ಮಂಟಪಕ್ಕೆ ಹೋಗುವುದು. ಅಲ್ಲಿ ಸಾಂಗೋಪಾಂಗವಾಗಿ ಸಂಧ್ಯಾ ವಂದನೆ, ಜಪ, ಪುರಾಣ ಶ್ರವಣ ಇತ್ಯಾದಿ ಬ್ರಾಹ್ಮಣ ವಿಹಿತ ಕರ್ಮಗಳನ್ನೆಲ್ಲ ಮುಗಿಸೋದು. ಮಧ್ಯಾಹ್ನದ ಸಮಯಕ್ಕೆ ಭಿಕ್ಷಾಟನೆಗೆ ಹೊರಡುವುದು. ಇವು ಪಾಂಡವರಿಗೆ ಇಲ್ಲಿ ನಿತ್ಯ ಜೀವನದ ನಿಯಮವಾಗಿದೆ. ಮುಂದೆ ಪದ್ಯ 7 ಮತ್ತು 8 ನಾಳೆ ದಿವಸಕ್ಕೆ. ಶುಭ.